ಸೊ ಇನ್ನು ನಮಗೆ ಆ್ಯಕ್ಚುಲಿ ಯಾವಾಗ ನೀವು ಒಂದು ವರ್ಷದ ಗ್ಯಾಪು ಮತ್ತು ಅಷ್ಟು ಬ್ಯಾಂಕ್ ಬ್ಯಾಲೆನ್ಸು ಅದೆಲ್ಲ ಮಾತುಗಳು ಬಂದಾಗ ನನಗೆ ಒಂದು ಥಾಟ್ ಬಂದಿದ್ದು ಅದೇ, ಸಮಯ ಯಾವುದೇ ಇರಲಿ, ಪ್ರಾಶಸ್ತ್ಯ ಯಾರು ಯಾರಿಗೆ ಕೊಡ್ತಾ ಇರಲಿ, ಬಟ್ ಎನಿ ಟೈಮ್ ಸಿನಿಮಾನ ಒಂದು ರೀತಿ ಆ್ಯಕ್ಟಿವ್ ಆಗಿಟ್ಟು ಒಟ್ಟಿನಲ್ಲಿ ನಾನು ದೊಡ್ಡದಾಗೇ ಬರ್ತೀನಿ ಅನ್ನೋ ಥರ ಆ್ಯಕ್ಚುಲಿ ಸಿನಿಮಾ ಮಾಡೋರು ನಮ್ಮ ಕನ್ನಡದಲ್ಲಿ ಯಶ್ ಅವರು.
ಹ್ಮ್ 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 ಹ್ಮ್
ಆ್ಯಕ್ಚುಲಿ ಅವರಂತೂ ಮಾಡೇ ಮಾಡ್ತಾರೆ. ಅವರೊಂದು ಅಂದರೆ ಸಿನಿಮಾದಲ್ಲೇ ಏನೋ ಮಾಡಬೇಕು ಅಂತಲೇ ಇರ್ತಾರೆ, ಆ ಥರನೇ ಅವ್ರು ಮಾಡ್ತಾ ಬರ್ತಾ ಇರ್ತಾರೆ.
ಹ್ಮ್ ಹ್ಮ್
ಮುಂದೆ ಅಂದರೆ ಅವ್ರ ಜೊತೆಗೆ ಮತ್ತೆ ಲೈಕ್ ಅಂದರೆ ಆ್ಯಕ್ಟ್ ಮಾಡುವ ಸಿಚುವೇಶನ್ಸ್ ಬರುತ್ತಾ, ಅಥವಾ ಅವರಿಂದ ಏನು ಇನ್ಸ್ಪಿರೇಷನ್ ಪಡ್ಕೊಂಡಿದ್ದೀರಾ ನೀವು, ಅದು ನಿಮ್ಮ ಕರಿಯರ್ಗೆ ಸಂಬಂಧಪಟ್ಟ ಹಾಗೆ ಅಂತ ಅಷ್ಟೇ.
ತುಂಬ ಇನ್ಸ್ಪಿರೇಷನು.
ಹ್ಞೂ ಹ್ಞೂ
ಬರೀ ನನಗೆ ಮಾತ್ರ ಅಲ್ಲ, ಬರೀ ಈ ಕ್ಷೇತ್ರದಲ್ಲಿ ಇರೋರು ಮಾತ್ರ ಅಲ್ಲ, ಎಷ್ಟೋ ಬೇರೆ ಬೇರೆ ಕ್ಷೇತ್ರದಲ್ಲಿ ಇರೋರು ಯಶಿಂದ ಇನ್ಸ್ಪಿರೇಷನ್ ತೊಗೊಂಡಿದ್ದಾರೆ.
ಹ್ಞೂ ಹ್ಞೂ ಹೌದು.
ನನಗೆ ಬಹಳ ವರ್ಷದ ಗೆಳೆಯ ಆಗಿರೋದ್ರಿಂದ ನನಗೆ ಯಶ್ ಅವರ ಒಂದು ಪ್ಯಾಷನ್ನು,
ಹ್ಞೂ ಹ್ಞೂ
ಅವರ ಒಂದು ವಿಷನ್ನು, ಅದು ನನಗೆ ಬಹಳ ಇಷ್ಟ ಆಗುತ್ತೆ. ನನಗದಿಲ್ಲ. ಆ ವಿಷನ್ ಇಲ್ಲದೆ ಇರೋದ್ರಿಂದ ನಾನು ಎಲ್ಲೆಲ್ಲೋ ಎಲ್ಲೆಲ್ಲೋ ಹೋಗಿ ಮತ್ತೆ ಆ್ಯಕ್ಟಿಂಗಿಗೆ ಬಂದಿದ್ದೀನಿ.
ಓಕೆ.
ಆ್ಯಕ್ಟಿಂಗಿಗೆ ಕರ್ಕೊಂಡು ಬಂದಿರೋದು ಯಶನೇ.
ಹಾಂ ಹಾಂ
ನಾನು ಈ ಥರ ಆ್ಯಂಕರಿಂಗ್ ಮಾಡ್ತಿರ್ಬೇಕಾದ್ರೆ ನಿಮಗೆ ಗೊತ್ತು, ಅವರೇ ನನಗೆ ಗೂಗ್ಲಿ ಸಿನಿಮಾದಲ್ಲಿ
ಹೌದು. ಹ್ಞೂ
ಮತ್ತು ಗಜಕೇಸರಿ, ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿ, ಇವತ್ತಿನ ದಿನ ಈಗಲೂ ಆ ಒಂದು ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿಯಲ್ಲಿ ನನ್ನ ಪಾತ್ರ ಏನಿದೆ, ಆ ಒಂದು ಪಾತ್ರದಿಂದ ಜನ ನನ್ನ ಕಂಡುಹಿಡಿತಾರೆ ಅಂತಂದರೆ ಅದಕ್ಕೆ ಯಶೇ ಕಾರಣ.
ಹೌದು. ಹ್ಞೂ
ಸೊ ಎಲ್ಲೋ ಒಂದು ಕಡೆ ನಾನು ಗೂಗ್ಲಿ ಸಿನಿಮಾದಲ್ಲಿ ಯಶ್ ಜೊತೆ ವರ್ಕ್ ಮಾಡಿದಾಗ, ಇಲ್ಲ ನೀನು ಚೆನ್ನಾಗಿ ಆ್ಯಕ್ಟ್ ಮಾಡ್ತೀಯ, ಒಳ್ಳೆ ಪರ್ಫಾರ್ಮರ್ ನೀನು, ನೀನು ಒಳ್ಳೆ ಪಾತ್ರ ಕೊಡಿಸ್ತೀನಿ ಅಂತ ನನಗೆ ಮಿಸ್ಟರ್ ಮಿಸಸ್ ರಾಮಾಚಾರ್ಯದಲ್ಲಿ ಕೊಡಿಸಿರೋದಾಗಿರ್ಬೋದು.
ಹ್ಞೂ ಹ್ಞೂ
I am very thankful. ನಾನು ಜೀವನ ಪೂರ್ತಿ ಅದನ್ನು ನಾನು ತೀರ್ಸೋಕ್ಕಾಗಲ್ಲ, ಆ ಒಂದು ಋಣ ತೀರ್ಸೋಕ್ಕಾಗಲ್ಲ.
ಹೌದು.
ಬಟ್ ಯಶ್ ಅವ್ರಿಗೆ ಏನಂತಂದರೆ, ನಾನು ಯಶ್ ಅವರು ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ನಾನು ಗೆಳೆಯ ಆಗಿದ್ರು ಕೂಡ ನಾನು ಏಕವಚನದಲ್ಲಿ ಮಾತಾಡಿದ್ರೆ ಅವ್ರ ಫ್ಯಾನ್ಸ್ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ.
ಹಾಂ
ಅದನ್ನ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ.
ಹಾಂ ಓಕೆ.
ಸೊ ಹಾಗಾಗಿ ನಾನು ಏಕವಚನದಲ್ಲಿ ಮಾತಾಡಲ್ಲ.
ಹ್ಞೂ ಹ್ಞೂ
ಸೊ ಯಶು ಪಾತ್ರಕ್ಕೆ ಪ್ರಾಮುಖ್ಯತೆ ಇರಬೇಕು.
ಹೌದು
ಸೊ ನೀವು, ನಾನು ಎಲ್ಲೇ ಹೋದ್ರೂ ಕೂಡ ಜನ ನನ್ಗೆ ಹೇಳ್ತಿರ್ತಾರೆ, ಯಶ್ ಅವ್ರದ್ದು ಯಾವುದೇ ಸಿನಿಮಾ ಬರಲಿ ಆ ಸಿನಿಮಾದಲ್ಲಿ ನೀವು ಇರ್ತಿರಲ್ಲ ಸರ್, ನೆಕ್ಸ್ಟ್ ಟಾಕ್ಸಿಕಲ್ ಇದ್ದೀರಾ ಅಂತ ಕೇಳ್ತಾರೆ ನನಗೆ.
ಹೌದು, ಕರೆಕ್ಟ್. ಟಾಕ್ಸಿಕಲ್ ಇದ್ದೀರಾ?
ಇಲ್ಲ, ಇನ್ನೂ ಏನು ಕರೆ ಬಂದಿಲ್ಲ.
ಹಾಂ
ನನ್ನ ಪ್ರಕಾರ ಏನಂತಂದರೆ, ಪಾತ್ರಕ್ಕೆ ಪ್ರಾಮುಖ್ಯತೆ ಇಲ್ಲ ಅಂತಂದರೆ ಸಜೆಸ್ಟ್ ಮಾಡೋಕ್ಕೆ ಹೋಗಲ್ಲ ಯಶ್.
ಹ್ಞೂ ಹ್ಞೂ ಹೌದು ಹೌದು,
ಪ್ರಾಮುಖ್ಯತೆ ಇರಬೇಕು. ಯಾಕೆಂತಂದರೆ ನಾನು ಯಶ್ ಜೊತೆ ಮಾಡಿರುವಂಥ ಎಲ್ಲ ಸಿನಿಮಾಗಳಲ್ಲೂ ಕೂಡ ನನ್ನ ಪಾತ್ರಕ್ಕೆ ಒಂದು ಪ್ರಾಮುಖ್ಯತೆ ಇದೆ. ಸೊ ಪ್ರಾಮುಖ್ಯತೆ ಇದ್ದರೆ ಖಂಡಿತವಾಗ್ಲೂ ಕಾಲ್ ಬರುತ್ತೆ, ಇಲ್ಲ ಅಂತಂದರೆ ಕಾಲ್ ಬರಲ್ಲ.
100% correct
ಅಷ್ಟನ್ನೇ ಹೇಳಕ್ಕೆ ಇಷ್ಟಪಡ್ತೀನಿ.
correct. And of course ಈಗ ನಿಮ್ಮಲ್ಲಿ ಒಂದು ಪ್ರತಿಭೆ ಇರೋದಕ್ಕೇನೆ ಅವ್ರು ಸುಮ್ಮನೆ ರೆಫರ್ ಮಾಡಿರೋದು. ಫ್ರೆಂಡ್ ಅನ್ನೋ ಕಾರಣಕ್ಕಂತೂ ಡೆಫಿನೆಟ್ಲಿ ಅವ್ರು ಮಾಡಿರಲ್ಲ, ಅದಂತೂ ಸತ್ಯ.
ಇಲ್ಲ, ಹೌದು.
Because ಯಾಕೆಂತಂದ್ರೆ ನಮ್ಮ ಆನಂದ್ ಇಂಗಳಗಿ ಆ ಪಾತ್ರ ಮರೆಯೋಕ್ಕಾಗತ್ತಾ ನಮ್ಮ ಕೈಲಿ actually?
ಹ್ಮ್
Because it is not because of Yash ಅವ್ರು ರೆಫರ್ ಮಾಡಿದ್ದು ಅಂತ ಆಗಲಿ, ಅಥವಾ ಮಿಸ್ಟರ್ ಮಿಸಸ್ ರಾಮಾಚಾರಿ ಪಾತ್ರ ಅಷ್ಟೇ, ನೀವು ಆ ಪಾತ್ರಕ್ಕೆ ಚೆನ್ನಾಗಿ ಒಗ್ಗಿಕೊಂಡಿದ್ದೀರಾ.
hmm
ನಮ್ಗೆ ಇನ್ನೂ ಅದು ತಲೆ ಒಳಗೆ ಯಶ್ ಅವ್ರ ಪಾತ್ರ ಹೆಂಗಿರುತ್ತೋ ಅದೇ ಥರ ನಿಮ್ಮ ಪಾತ್ರ ನಮ್ಮ ತಲೆಯಲ್ಲಿ ಕೂತ್ಕೊಂಡಿದೆ ಆ್ಯಕ್ಚುಲಿ.
ಹ್ಮ್ ಹೌದು ಹೌದು ಹೌದು.
ಎಸ್, ಸೊ ಹಂಗೆ ಆ ಥರದೊಂದು ಸಿಚುವೇಶನ್. ಬಟ್ ನೀವು ಒಂದು ಮಾತು ಹೇಳಿದ್ರಿ, ನಂಗೆ ಅವರಷ್ಟಿರೋಷ್ಟು ಫೋಕಸ್ ಇಲ್ಲ, ಅದು ಇಲ್ಲ ಅಂತ, ಬಟ್ ವಿಷನ್ ಇಲ್ಲ ಆ ಥರ.
ಹ್ಮ್ ವಿಷನ್, ಆ ಒಂದು ವಿಷನ್ನು, ತನ್ನ ಜೀವನನ ಹೇಗೆ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದು.
ಬಟ್ ಎಲ್ಲಿ ನಿಮ್ಮ ಟ್ಯಾಲೆಂಟ್ ಅಂತೂ 100% ಇದೆ, ಬಟ್ ಯಾಕೆ ನೀವು ಅದನ್ನ ಅವರಿಂದ ಇನ್ಸ್ಪಿರೇಷನ್ ಅಷ್ಟು ಪಡ್ಕೊಳ್ತೀರಾ ಅಂತ?
ಟ್ಯಾಲೆಂಟ್ ಇದೆ. ಟ್ಯಾಲೆಂಟ್ ಇದೆ, ವಿಷನ್ ಇಲ್ಲ ಅಂತಂದ್ರೆ ಟ್ಯಾಲೆಂಟ್ ಇಂದ ಏನು ಪ್ರಯೋಜನ ಆಗುತ್ತೆ ಹೇಳಿ?
Okay.
I am hard working.
ಹ್ಮ್ ಹ್ಮ್
ನನಗೆ ಕೊಟ್ಟಿರುವಂತಹ ಪಾತ್ರಕ್ಕೆ ನಾನು ಜಸ್ಟಿಸ್ ಕೊಡ್ತೀನಿ, ನಾನು ಹಾರ್ಡ್ ವರ್ಕ್ ಮಾಡ್ತೀನಿ.
ಹ್ಮ್ ಹ್ಮ್
ನಾನು ಅಕಸ್ಮಾತ್ ಒಂದು ಸೀನು ಚೆನ್ನಾಗಿ ಮಾಡಿಲ್ಲ ಅಂತಂದರೆ ನಾನು ಒಂದೊಂದು ವಾರ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತೀನಿ, ಅಯ್ಯೋ ನಾನು ಚೆನ್ನಾಗಿ ಮಾಡಿಲ್ವಲ್ಲಪ್ಪ.
ಹ್ಮ್
ಸೊ ನನ್ನ ಕೆಲಸದ ಬಗ್ಗೆ ನನಗೆ ತುಂಬ ಶ್ರದ್ಧೆ ಇದೆ, ತುಂಬ ಪ್ರೀತಿ ಇದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಆ ಒಂದು ಕರಿಯರ್ನ ಹೇಗೆ ನಡ್ಸ್ಕೊಂಡು ಹೋಗಬೇಕು ಅನ್ನೋ ಒಂದು ವಿಷನ್ ಇದೆಯಲ್ಲ, ಆ ಒಂದು ವಿಷನ್ನು ನಿಜವಾಗ್ಲೂ ಯಶ್ಗಿರೋದಕ್ಕೆ ಆ್ಯಂಡ್ ಯಶ್ ನನ್ನ ಗೆಳೆಯ ಆಗಿರೋದಕ್ಕೆ ನನಗೆ ಭಾಳ ಖುಷಿ ಆಗುತ್ತೆ.
ಅದೇ ಕರೆಕ್ಟ್ correct ಅದೇ
ಪ್ರತಿಯೊಬ್ಬರಿಗೂ ಬರಲ್ಲ ಆ ಒಂದು vision. I am like go with the flow, ಆ ಥರ ವ್ಯಕ್ತಿ ನಾನು. ಬಟ್ ಹೇಗೆ ನಡ್ಸ್ಕೊಂಡು ಹೋಗಬೇಕು, ನನ್ನ ಕರಿಯರ್ ಆಗಿರ್ಬೋದು, ನನ್ನ ಜೀವನವನ್ನು ಹೇಗೆ ನಡ್ಸ್ಕೊಂಡು ಹೋಗಬೇಕು ಆ್ಯಂಡ್ ಅದರ ಪ್ರಕಾರನೇ ನಡ್ಸ್ಕೊಂಡು ಹೋಗೋದಿದೆಯಲ್ಲ, that is a great achievement.
Correct. Sir, ಅವರೇನಾದರೂ ಈ ಸೀರಿಯಲ್ ಎಲ್ಲ ನೋಡ್ತಾ ಇದ್ರ ನಿಮ್ಮದು? ಅಂದರೆ ಏನು ಅಂದರೆ ಅವ್ರ ಗಮನಕ್ಕೆ ಬಂದಿದ್ಯಾ ನೀವು ಇದರಲ್ಲಿ ಈ ಸೀರಿಯಲಲ್ಲಿ ಮಾಡ್ತಿದ್ದೀರಾ ಪಾತ್ರ ಅದೆಲ್ಲ ಹೇಗೆ?
ಬಂದಿರುತ್ತೆ ಅನ್ಕೊಂತೀನಿ. ಇದ್ರ ವಿಷಯವಾಗಿ ನಾನೇನು ಮಾತಾಡಕ್ಕೆ ಹೋಗಲಿಲ್ಲ ಯಶ್ ಜೊತೆ, ಬಟ್ ಬಂದಿರತ್ತೆ.
ಹಾಂ ಹಾಂ ಓಕೆ ಓಕೆ. ಹ್ಞೂ ಹ್ಞೂ
ಏನಂತಂದ್ರೆ ನನ್ನ ಮೇಲೆ ಅಷ್ಟೊಂದು ನಂಬಿಕೆ ಇಟ್ಟಿದಾರಲ್ಲ ಯಶ್, ನಂಬಿಕೆ ಇಟ್ಟು ನನಗೆ ಕೆಲಸ ಕೊಟ್ಟಿದಾರಲ್ಲ, ನನಗೊಂದು ಹೆಸರು ಕೊಟ್ಟಿದಾರಲ್ಲ, ಅದನ್ನು ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಆಸೆ.
ಹ್ಞೂ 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 ಕರೆಕ್ಟ್.
ಅವ್ನು ಪ್ರೌಡ್ ಆಗಿರ್ಬೇಕು, ನಾನು ಮಾಡ್ತಿರೋ ಕೆಲಸ ಮಗ I am really proud of you ಕಣ, ಚೆನ್ನಾಗಿ ಮಾಡ್ತಿದ್ಯಾ ನೀನು ಅಂತ ಹೇಳ್ಬಿಟ್ರೆ ಸಾಕು, ಅಷ್ಟೇ, ಅದಷ್ಟೇ ಖುಷಿ ನನಗೆ.
ಅದೇ ಕರೆಕ್ಟ್.